Everyone, welcome back. ನೀವು ನೋಡ್ತಾ ಇದ್ದೀರಾ CINEMA LOVER YouTube channel. ಇವತ್ತಿನ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನಿಮಗೆ ಗೊತ್ತಿರೋ ಹಾಗೆ ಮಾಧ್ಯಮದಲ್ಲೆಲ್ಲ ನೋಡಿರ್ತಾರೋ ಅನ್ಕೋತೀನಿ, ಅಫಿಷಿಯಲ್ ಆಗಿ ಬಿಗ್ ಬಾಸ್ ಬಂದ್ಬಿಟ್ಟು ಶಟ್ ಡೌನ್ ಕೂಡ ಆಗಿದೆ. ಕೋವಿಡ್ ಸಮಯದಲ್ಲಿ ಕೋವಿಡ್ ಬರೋ ಕಾರಣ ಕ್ವಾರಂಟೈನ್ ಇತ್ತು, ಲಾಕ್ಡೌನ್ ಕೂಡ ಆಗಿತ್ತು. ಆ ನಿಟ್ಟಿನಲ್ಲಿ ಅಲ್ಲಿ ಬಿಗ್ ಬಾಸ್ ಕೆಲವು ದಿನಗಳ ಕಾಲ ಬಂದ್ ಆಯಿತು. ಈಗ ಮತ್ತೆ ಬಿಗ್ ಬಾಸ್ ಕೂಡ ಬಂದ್ ಆಗಿದೆ. ಕಾರಣ ಎಷ್ಟೇ, ಜಿಲ್ಲಾಡಳಿತ ವರ್ಸಸ್ ಬಿಗ್ ಬಾಸ್ ಜಾಲಿವುಡ್ ಸಂಸ್ಥೆ. ಇಲ್ಲಿ ಇನ್ನೊಂದು ಜನ ಕೇಳ್ತಿದ್ರು, DK ಶಿವಕುಮಾರ್ ಅವರು ಇದು ಮಾಡಿಸಿರೋದು, ನಟ್ಟು ಬೋಲ್ಟ್ ಟೈಟ್ ಮಾಡ್ತೀನಿ ಅಂತ DK ಶಿವಕುಮಾರ್ ಅವರು ಹೇಳಿದ್ರು. ಆ ನಿಟ್ಟಿನಲ್ಲಿ ನಟ್ಟು ಬೋಲ್ಟ್ ಟೈಟ್ ಮಾಡಿದ್ದಾರೆ ಅಂತ ಹೇಳಿ ಇನ್ನು ಕೂಡ ಜನ ಕೂಡ ಮಾತಾಡ್ತಾ ಇದ್ದಾರೆ. ಏನೇ ಆಗ್ಲಿ, ಏನಾಯ್ತು ಅಂತ ಹೇಳಿ ಸಂಪೂರ್ಣವಾಗಿ ಮಾಹಿತಿ ಅಂತ ತಿಳಿಸ್ಕೊಡ್ತೀನಿ. ಚಾನಲ್ಗೆ ಸಬ್ಸ್ಕ್ರೈಬ್ ಎಲ್ಲ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಕಳೆದ 1 ಅಥವಾ 2 ದಿನಗಳಿಂದ ಸುದ್ದಿ ಆಗ್ತಾ ಇತ್ತು ಏನಂದ್ರೆ, ಈ ರೀತಿ ಶಾಕಿಂಗ್ ಸುದ್ದಿ, ಬಿಗ್ ಬಾಸ್ಗೆ ನೋಟಿಸ್ ಕೂಡ ಕೊಟ್ಟಿದ್ದಾರೆ, ಬಂದ್ ಮಾಡೋಕೆ ಸೂಚನೆ ಕೊಟ್ಟಿದ್ದಾರೆ ಮಾಲಿನ್ಯ ನಿಯಂತ್ರಣ ಮಂಡಳಿ ಬಂದ್ಬಿಟ್ಟು. Because ಇವರು ಯಾವುದೇ ರೀತಿ ಪ್ರೊಸೀಜರ್ ಗಳನ್ನ ಫಾಲೋ ಅಪ್ ಮಾಡ್ತಾ ಇಲ್ಲ. ಅಲ್ಲೇ ಅಮ್ಯೂಸ್ಮೆಂಟ್ ಪಾರ್ಕ್ ಇದೆ ಬಿಡದಿ ಹತ್ರ, ಅಲ್ಲೇ ಬಿಗ್ ಬಾಸ್ ಕೂಡ ಇದೆ, ಜಾಲಿವುಡ್ ಸ್ಟುಡಿಯೋಸ್ ಅಂತ. ಆ ಜಾಲಿವುಡ್ ಸ್ಟುಡಿಯೋಸ್ ಬಂದ್ಬಿಟ್ಟು ಇದನ್ನ ವಹಿಸ್ಕೊಂಡಿರುತ್ತೆ. ಅಲ್ಲೇ ಸೆಟ್ಗಳು ಕೂಡ ಎಲ್ಲ ಇದ್ದು ಅಲ್ಲೇ ಕೂಡ ಶೂಟಿಂಗ್ ಎಲ್ಲ ನಡೀತಾ ಇರುತ್ತೆ, ನಿಮಗೆ ಗೊತ್ತಿರೋ ಹಾಗೆ. ಈ ಜಾಲಿವುಡ್ ಸ್ಟುಡಿಯೋಸ್ ಬಂದ್ಬಿಟ್ಟು ವಹಿಸ್ಕೊಂಡಿರುತ್ತೆ. ಈ ಜಾಲಿವುಡ್ ಸ್ಟುಡಿಯೋಸ್ ಏನ್ ಮಾಡ್ತಾ ಇದೆ ಅಂದ್ರೆ, ನಿಯಮಗಳು ರೂಲ್ಸ್ ಗಳನ್ನ ಫಾಲೋ ಅಪ್ ಮಾಡ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ವಾಟರ್ ಬಂದ್ಬಿಟ್ಟು ಸಂಸ್ಕರಣೆ ಆಗ್ತಾ ಇಲ್ಲ, ರೂಲ್ಸ್ ಕೂಡ ಇದೆ, ಇಂದಿಷ್ಟು ಜಾಗ ಇರಬೇಕಾಗುತ್ತೆ, ಅಲ್ಲಿ ವಾಟರ್ ಹೋಗಿ ಅಲ್ಲಿ ಸಂಸ್ಕರಣೆ ಆಗ್ಬೇಕಾಗುತ್ತೆ, ಕಸ ಎಲ್ಲೆಲ್ಲ ಆಗ್ತಾ ಇರಲ್ಲ. ಅದು ಬಿಡದಿ ಬಂದ್ಬಿಟ್ಟು ಕಂಪ್ಲೀಟ್ಲಿ ಇಂಡಸ್ಟ್ರಿಯಲ್ ಏರಿಯಾ ಆಗಿರುತ್ತೆ, ಅಲ್ಲಿ ರೂಲ್ಸ್ ಕೂಡ ಇದೆ, ಅದನ್ನ ಫಾಲೋ ಅಪ್ ಮಾಡ್ತಾ ಇಲ್ಲ ಇವರು ಅಂತ ಹೇಳಿ ಹೇಳಿದ್ದಾರೆ. ಇದ್ದಕ್ಕಿದ್ದಂಗೆ ಇದು ಯಾಕೆ ಬಂತು ಅಂತ ಹೇಳಿ ನೀವು ಕೇಳ್ಬೋದು. 2024ರಲ್ಲಿ ಕೂಡ ನಾವು ನೋಟಿಸ್ ಕೊಟ್ಟಿದ್ವು, ಆಗ ಕೂಡ ಇವರು ರಿಯಾಕ್ಷನ್ ಕೂಡ ಮಾಡಿಲ್ಲ. ಈಗ ಇವರು ಬಿಗ್ ಬಾಸ್ ಶುರು ಆದ್ಮೇಲೆ ಇದ್ದಕ್ಕಿದ್ದಂತೆ ಸರ್ಕಾರದವರು ಈ ರೀತಿ ನೋಟಿಸ್ ಕೂಡ ಕೊಟ್ಟು ಮುಚ್ಚಕ್ಕೆ ತಯಾರಿ ಮಾಡದೇ ಇರೋದು ಆತಂಕಕಾರಿ ಆಗಿದೆ. ಎಲ್ಲ ಪಾಲಿಟಿಕ್ಸ್ ಕೂಡ ಆಗಿದೆಯಾ? DK ಶಿವಕುಮಾರ್ ಅವರು ಒಂದು ಹೇಳಿಕೆಯನ್ನು ಕೊಡ್ತಾರೆ. ಯಾಕಂದ್ರೆ ಸಿನಿಮಾ ರಂಗದವರು ಯಾವುದೇ ರೀತಿ ಫಂಕ್ಷನ್ಗೆ ಅಂದ್ರೆ ಅವರೊಂದು ಕಾರ್ಯಕ್ರಮ ಮಾಡಿದಾಗ ಸಿನಿಮಾ ರಂಗದವರು ಯಾರು ಕೂಡ ಬಂದಿರೋದಿಲ್ಲ, ಅಂಡ್ ಇವರು ಪಾದಯಾತ್ರೆ ಮಾಡಿದಾಗ ಅಲ್ಲೂ ಕೂಡ ಬಂದಿರೋದಿಲ್ಲ. ಹಂಗಾಗಿ ಇವರು ಕೋಪ ಮಾಡ್ಕೊಂಡು ಪಾಲಿಟಿಕ್ಸ್ಗೋಸ್ಕರ DK ಶಿವಕುಮಾರ್ ಅವರು ನೆಟ್ ಬೋಲ್ಟ್ ನ ಟೈಟ್ ಮಾಡ್ತೀನಿ ಅಂತ ಹೇಳಿದ್ರು. ಸುದೀಪ್ ಅವರು ಅದಕ್ಕೆ ಒಳ್ಳೆ ರೀತಿಯಲ್ಲಿ ಟಾಂಗ್ ಕೊಟ್ಟಿದ್ರು. ಅದೆಲ್ಲ ಸುದ್ದಿ ಆಗಿತ್ತು. ಆ ಕಾರಣಕ್ಕಾಗಿ ಈ ರೀತಿ ಮಾಡಿರ್ಬೋದು ಅಂತ ಕೆಲವರು ಕೂಡ ಹೇಳ್ತಾ ಇದ್ದಾರೆ. ಏನೇ ಇರಲಿ, ಜಿಲ್ಲಾಡಳಿತ ಬಂದ್ಬಿಟ್ಟು ತಹಶೀಲ್ದಾರೇ ಹೋಗಿ ನೋಟಿಸ್ ಇಶ್ಯೂ ಕೂಡ ಮಾಡಿದ್ದಾರೆ. ಇವರು ಬಿಗ್ ಬಾಸ್ ಜಾಲಿವುಡ್ ಸಂಸ್ಥೆಯವರು ನಾವು ನೋಟಿಸ್ ತೆಗೆದುಕೊಳ್ಳೋದಿಲ್ಲ, ಇವತ್ತು ರಜೆ ಇದೆ, ವಾಲ್ಮೀಕಿ ಜಯಂತಿ ಇದೆ ಅಂತ ಹೇಳಿದ್ರೆ ಇವರು ಕೇರ್ ಮಾಡಿಲ್ಲ. ಇದು ಮೊದಲನೇ ಬಾರಿ ಅಲ್ಲ, ಮುಂಚೆನೆ ನೋಟಿಸ್ ಕೊಟ್ಟಿದ್ವು. ಪ್ರೊಸೀಜರ್ ಏನಿದೆ ಪ್ರೊಸೀಜರ್ ಪ್ರಕಾರ ನಾವು ಮಾಡ್ತಾ ಇದೀವಿ, ನೀವು ಯಾವುದೇ ರೀತಿ ನಿಯಮಗಳನ್ನ ಕೂಡ ಫಾಲೋ ಅಪ್ ಮಾಡ್ತಾ ಇಲ್ಲ, ನೀರು ಎಲ್ಲೆಂದ್ರಲ್ಲಿ ಬಿಡ್ತಾ ಇದಾರಾ, ಏನು ಮಾಡ್ತಾ ಇಲ್ಲ ಅಂತ ಹೇಳಿದ್ದಾರೆ. ನೋಟಿಸ್ ಕೊಟ್ಟಿದ್ದಾರೆ. ನಂತರ ಬಿಗ್ ಬಾಸ್ ಕಂಟೆಸ್ಟೆಂಟ್ಸ್ ಕೂಡ ಎಲ್ಲ ಅವ್ರನ್ನ ಮುಂಚೆನೆ ಗೊತ್ತಾಗಿ ಅವರು ಪಕ್ಕದಲ್ಲಿರೋ ಒಂದು ಥಿಯೇಟರ್ ಜಾಗಕ್ಕೆ ಅವ್ರನ್ನ ಸ್ಥಳಾಂತರ ಕೂಡ ಮಾಡಿದ್ದಾರೆ. ಸ್ಥಳಾಂತರ ಮಾಡಿ ಅಲ್ಲಿ ವಿಡಿಯೋ ಕೂಡ ಎಲ್ಲ ಕಡೆ ವೈರಲ್ ಆಗಿದೆ. ನಂತರ ಸಂಜೆ ಸಮಯದಲ್ಲಿ ಏನ್ ಮಾಡಿದ್ದಾರೆ ಅಂದ್ರೆ, ಅವ್ರನ್ನ ಬೇರೆ ಕಡೆ ಇದು ಕಳಿಸಿದ್ದಾರೆ, ಬೇರೆ ಕಡೆ ಹೋಟೆಲ್ ಬುಕ್ ಮಾಡಿ ಅವ್ರನ್ನ ಕಳಿಸಿದ್ದಾರೆ. Because ಇವರು ಬಂದ್ ಮಾಡಿರೋ ಕಾರಣ ಶೋ ಬಂದ್ ಮಾಡ್ಲೇಬೇಕಾಗುತ್ತೆ. ಕಲರ್ಸ್ ಕನ್ನಡದವರು ಆಲ್ರೆಡಿ ಇನ್ಸ್ಟಾಗ್ರಾಮ್ ಪೋಸ್ಟ್ ಮಾಡಿ ಹೇಳಿದ್ದಾರೆ, ತಾತ್ಕಾಲಿಕವಾಗಿ ಈ ರೀತಿ ಮಾಡಿದೀವಿ ಅಂತ. ಕನಿಷ್ಠ 2-3 ದಿನ ಆಗ್ಬೋದು, ಅಪ್ ಟು 2 ವಾರದವರೆಗೂ ಬಂದ್ ಆಗ್ಬೋದು ಅಂತ ಕೂಡ ಮಾಹಿತಿ ಕೂಡ ಬರ್ತಾ ಇದೆ. ಕಾರಣ ಅಷ್ಟೇ, ರಾಜಕೀಯ ಜಿದ್ದಾಜಿದ್ದಿಗೋಸ್ಕರ ಈ ರೀತಿ ಆಯ್ತಾ ಅಂತ ಹೇಳಿ ಕೂಡ ಆರೋಪ ಮಾಡ್ತಾ ಇದ್ದಾರೆ. ಇವರು ನೋಟಿಸ್ ಕೂಡ ಇಶ್ಯೂಸ್ ಕೂಡ ಮಾಡಿದ್ದಾರೆ, ಎಲ್ಲ ಕೂಡ ಓಕೆ. ಅದು ಬರೀ ಬಿಗ್ ಬಾಸ್ ಕಾರ್ಯಕ್ರಮ ಮಾತ್ರ ಅಲ್ಲ, ಪಕ್ಕದಲ್ಲಿ ಅಮ್ಯೂಸ್ಮೆಂಟ್ ಪಾರ್ಕ್ ಕೂಡ ಇದೆ. ಅಮ್ಯೂಸ್ಮೆಂಟ್ ಪಾರ್ಕ್ ಕೂಡ ಈ ರೀತಿ ಬಂದ್ ಆಗ್ತಾ ಇದೆ. ಅವ್ರನ್ನು ಕೂಡ ಸಾರ್ವಜನಿಕರು ಕೂಡ ಬಂದ್ ಮಾಡಿ ಅವ್ರನ್ನು ಕೂಡ ಹೊರಗಡೆ ಕಳಿಸಿದ್ದಾರೆ ಕೂಡ ಮಾಹಿತಿ ಬರ್ತಾ ಇದೆ. ಇಲ್ಲಿ ರಾಜಕೀಯ ಜಿದ್ದಾಜಿದ್ದಿಗೆ ಕಾರಣ ಆಯ್ತಾ, DK ಶಿವಕುಮಾರ್ ಅವರು ಇದನ್ನ ಪ್ರತಿಷ್ಠೆಯಾಗಿ ತೆಗೆದುಕೊಂಡು ಈ ರೀತಿ ಕೂಡ ಮಾಡಿದ್ರ ಅಂತ ಹೇಳಿ ನೀವು ನೋಡಬಹುದು. ಕೆಲವರು ಆ ರೀತಿ ಆರೋಪ ಕೂಡ ಮಾಡ್ತಾ ಇದ್ದಾರೆ. ಏನೇ ಆಗ್ಲಿ ಇಷ್ಟೆಲ್ಲ ಕೂಡ ಆಗಿದೆ. ನೆಕ್ಸ್ಟ್ ಏನು, ಮುಂದೆ ಏನು ಅಂತ ಕೇಳೋದಾದ್ರೆ ಅಷ್ಟೇನು ದೊಡ್ಡ ರೀತಿ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಬಿಗ್ ಬಾಸ್ ಒಂದು ಚಿಕ್ಕ ಶೋ ಅಷ್ಟೇ. ಇದು ಹೆವಿ ಸುದ್ದಿ ಆಗೋದೇನಕ್ಕೆ ಅಂದ್ರೆ ಎಲ್ಲ ಕೂಡ ನೋಡ್ತಾರೆ. ಒಂದು ದೊಡ್ಡ ಮೀಡಿಯಾದವರು, ಇನ್ಸ್ಟಾಗ್ರಾಮ್, ಯೂಟ್ಯೂಬ್ ಚಾನಲ್ಸು, ಟ್ರೋಲ್ಸ್ಗಳಾಗಿರ್ಬೋದು ಎಲ್ಲ ನೋಡ್ತಾರೆ. ಓಕೆ, ಮೈನ್ ಥಿಂಗ್ ಸಾರ್ವಜನಿಕರು, ಜನ ಜಾಸ್ತಿ ನೋಡ್ತಾರೆ. ಅತಿ ಹೆಚ್ಚು ಪಾಪ್ಯುಲರ್ ಶೋ ಅಂದ್ರೆ ತಪ್ಪೇನಿಲ್ಲ ಬಿಗ್ ಬಾಸ್. ಆ ನಿಟ್ಟಿನಲ್ಲಿ ಎಲ್ಲಾ ಕಡೆ ಸಾಕಷ್ಟು ಸುದ್ದಿ ಆಗುತ್ತೆ. ಈಗ ಬಂದೇನೋ ಮಾಡಿದ್ದಾರೆ, ಇನ್ನೇನು ಅಷ್ಟೊಂದೇನು ಕಷ್ಟ ಅನ್ಕೊಳೋದಿಲ್ಲ. ಅವರು ಹೇಳಿದ್ದಾರೆ ನಾನು ಹೈಕೋರ್ಟ್ಗೆ ಹೋಗ್ತೀನಿ ಅಂತ. ಬಹುಶಃ ಇಂದು ಹೈಕೋರ್ಟ್ಗೆ ಹೋಗ್ತಾರೆ ಜಾಲಿವುಡ್ ಸ್ಟುಡಿಯೋಸ್ ಅಥವಾ ಬಿಗ್ ಬಾಸ್ ಅವರು. ಇದಕ್ಕೆ ಕಲರ್ಸ್ ಕನ್ನಡಕ್ಕೂ ಇದಕ್ಕೂ ಯಾವುದೇ ರೀತಿ ಸಂಬಂಧ ಇಲ್ಲ. ಕಲರ್ಸ್ ಕನ್ನಡ ಬಂದ್ಬಿಟ್ಟು ಶೋನ ಆರ್ಗನೈಸ್ ಕೂಡ ಮಾಡುತ್ತೆ, ಬಟ್ ಸ್ಥಳ ಬಂದ್ಬಿಟ್ಟು ಜಾಲಿವುಡ್ ಸ್ಟುಡಿಯೋಸ್, ಅದಕ್ಕೂ ಇವ್ರಿಗೂ ಸಂಬಂಧ ಇಲ್ಲ. ಇಲ್ಲಿ ಕಲರ್ಸ್ ಕನ್ನಡದವರು ಒಂಥರ ಬಾಡಿಗೆದಾರರು, ಬಾಡಿಗೆಗಿರೋರ ತರ, ಜಾಲಿವುಡ್ ಸ್ಟುಡಿಯೋಸ್ ಬಂದ್ಬಿಟ್ಟು ಓನರ್ ತರ, ಅವರ ಅಂಡರ್ರೆ ಇದು ಬರೋದು, ಜಾಗ ಬರೋದು. ಈಗ ಕೋರ್ಟ್ಗೆ ಹೋಗ್ತಾರೆ, ಇನ್ ಕೇಸ್ ಕೋರ್ಟ್ ಪರ್ಮಿಷನ್ ಕೊಟ್ಟರೆ ಕೊಡ್ಬೋದು, ಆಲ್ಮೋಸ್ಟ್ ಪರ್ಮಿಷನ್ ಕೊಡಬಹುದು ಅಂತ ಹೇಳ್ತಾ ಇದ್ದಾರೆ. Because ಈ ರೀತಿ ಇದ್ದಾಗ ಫೈನ್ ಗೀನ್ ಹಾಕಿ ಅಥವಾ ನಿಯಮಗಳು ಕೂಡ ಏನಿದೆ ಅದನ್ನ ಫಾಲೋ ಅಪ್ ಮಾಡಿ, ಸಂಸ್ಕರಣಾ ಘಟಕ ಇದ್ರೆ ಅದನ್ನ ಓಪನ್ ಮಾಡಿ ಅಂತ ಹೇಳಿ ಹೇಳ್ಬಿಟ್ಟು ಪರ್ಮಿಷನ್ ಕೊಡ್ಬೋದು ಅಂತ ಹೇಳ್ತಾ ಇದ್ದಾರೆ. ಅಂದಾಜು 3ರಿಂದ 4 ದಿನ ಸ್ಥಗಿತ ಆಗ್ಬೋದು ಬಿಗ್ ಬಾಸ್, ಅಥವಾ ಅಪ್ ಟು 2 ವಾರದವರೆಗೂ ಕೂಡ ಹೋಗ್ಬೋದು ಅಂತ ಕೂಡ ಹೇಳ್ತಾ ಇದ್ದಾರೆ. ಕಂಟೆಸ್ಟ್ಗಳನ್ನ ಹೊರಗಡೆ ಬಿಡೋದಿಲ್ಲ. ಪ್ರಾಬಬ್ಲಿ ಅವ್ರನ್ನ ಹೋಟೆಲ್ನಲ್ಲಿ ಇಟ್ಕೊಂಡು ಹೋಲ್ಡ್ ಮಾಡಿ ನಂತರವೇ ಅವ್ರನ್ನ ನೆಕ್ಸ್ಟ್ ಎಲ್ಲ ಕೋರ್ಟ್ ಪರ್ಮಿಷನ್ ಕೊಟ್ಟರೆ ಬಿಗ್ ಬಾಸ್ನ ಕೂಡ ಶುರು ಮಾಡ್ತಾನೆ. ಒಟ್ಟಾರೆ ಕೋರ್ಟ್ಗೆ ಹೋಗ್ತೀವಿ ಅಂತ ಹೇಳಿ ಆಲ್ರೆಡಿ ಹೇಳಿದ್ದಾರೆ ಅವರು ಜಾಲಿವುಡ್ ಸ್ಟುಡಿಯೋಸ್. Because ಯಾಕೆ ಅಂದ್ರೆ ಅವರಿಗೆ ಲಾಸ್ ಆಗುತ್ತೆ. Because colours ಕನ್ನಡದ ಕೂಡ ವಾಶ್ ಕೂಡ ಮಾಡ್ತಾ ಇದ್ದಾರೆ, ಸ್ಟುಡಿಯೋಸ್ ಕೂಡ ವಾಶ್ ಕೂಡ ಮಾಡ್ತಾ ಇದ್ದಾರೆ, ಎಲ್ಲ ಒಪ್ಪಂದ ಕೂಡ ಆಗಿರುತ್ತೆ. ಆ ಒಪ್ಪಂದ ಅಡಿ ನಿಮಗೆ ಲಾಸ್ ಆಗುತ್ತೆ ಅವರಿಗೆ. ಹೆಚ್ಚು ದಿನ ಹೋಲ್ಡ್ ಮಾಡಿದ್ರೆ ಇವರಿಗೆ ಲಾಸು, ಕಂಟೆಸ್ಟೆಂಟ್ ಕೂಡ ಸ್ಯಾಲ್ರಿ ಕೊಡಬೇಕು, ಎಲ್ಲ ಕೂಡ ಫಿಕ್ಸಸ್ ಆಗಿರುತ್ತೆ, ಶೋ ಕೂಡ ನಡೆಸ್ತಾ ಇರ್ತಾರೆ, ಇವರಿಗೆ ಲಾಸು. ಆ ನಿಟ್ಟಿನಲ್ಲಿ ಅವರು ಬೇಗ ಹಿಂದೆ ಕೋರ್ಟ್ಗೆ ಹೋಗಿ ಹಿಂದೆ ಸಾಲ್ವ್ ಮಾಡ್ಕೊಳ್ತಾರ, ಕೋರ್ಟ್ ಹಿಂದೆ ಪರ್ಮಿಷನ್ಸ್ ಕೊಡುತ್ತಾ ಅಥವಾ ಏನಾಗುತ್ತೆ ಅಂತ ಹೇಳಿ ನೋಡ್ಬೋದು. ಇನ್ನ ಮೈನ್ ಥಿಂಗು ಸಂಸ್ಕರಣಾ ಘಟಕ ಆಯ್ತು. ಇನ್ನು ಬಿಗ್ ಬಾಸ್ಗೆ ಪರ್ಮಿಷನ್ ತೆಗೆದುಕೊಂಡಿಲ್ಲ ಅಂತ ಹೇಳಿ ಕೂಡ ಮಾಹಿತಿ ಬರ್ತಾ ಇತ್ತು. ಬಿಗ್ ಬಾಸ್ಗೆ ಪರ್ಮಿಷನ್ ತೆಗೆದುಕೊಂಡಿದ್ದಾರೆ, ಡೈರೆಕ್ಟ್ ಆಗಿ ಇವರು ಬಿಗ್ ಬಾಸ್ನ ಕೂಡ ಕಂಡಕ್ಟ್ ಕೂಡ ಮಾಡ್ತಾ ಇದ್ದಾರೆ ಅಂತ ಕೂಡ ಮಾಹಿತಿ ಬಂದಿತ್ತು. ಇಷ್ಟೆಲ್ಲ ಕೂಡ ಮಾಹಿತಿ ಇದೆ. ಒಟ್ಟಾರೆ ಕಲರ್ಸ್ ಕನ್ನಡಕ್ಕೂ ಇದಕ್ಕೂ ಅದ್ರ ರೀತಿ ಸಂಬಂಧ ಇಲ್ಲ. ಕಲರ್ಸ್ ಕನ್ನಡ ಬೇರೆ, ಇವರೇ ಬೇರೆ. ಕಲರ್ಸ್ ಕನ್ನಡ ಬಂದ್ಬಿಟ್ಟು ಜಾಲಿವುಡ್ ಸ್ಟುಡಿಯೋಸ್ ಅಂಡರ್ ಅಗ್ರಿಮೆಂಟ್ ಆಗಿರುತ್ತೆ. ಅಗ್ರಿಮೆಂಟ್ ಅಂಡರ್ ಇವರು ಶೋಗಳನ್ನ ಕೂಡ ನಡ್ಸ್ಕೊಂಡು ಹೋಗ್ತಾ ಇರ್ತಾರೆ. ಇಲ್ಲಿ ಇದಕ್ಕೂ ಸುದೀಪ್ ಸರ್ಗೋಸ್ಕರನೇ ಈ ರೀತಿ ಮಾಡಿದ್ರ, ನಂಟು ಬೊಟ್ಟು ಟೈಟ್ ಮಾಡ್ತೀನಿ ಅಂತ DK ಶಿವಕುಮಾರ್ ಹೇಳಿದ್ರು. ಅದಕ್ಕೆ ಸುದೀಪ್ ಸರ್ ಅವರು ಸರಿಯಾದ ರೀತಿಯಲ್ಲಿ ಟಾಂಗ್ ಕೊಟ್ಟರು. ಸುದೀಪ್ ಸರ್ ತೊಂದರೆ ಕೊಡೋಕ್ಕೋಸ್ಕರ ಈ ರೀತಿ ಮಾಡಿದ್ರು ಅಂತ ಹೇಳಿ ಜನ ಕೂಡ ಕೇಳ್ತಾ ಇದ್ದಾರೆ. ನೋಡೋದಾದ್ರೆ ಇಲ್ಲಿ ಏನಾಗುತ್ತೆ ಅಂದ್ರೆ ನೋಡಿ, ಇಲ್ಲಿ DK ಶಿವಕುಮಾರ್ ಅವರು ಅನ್ಕೊಳ್ಳಿ, ಸುದೀಪ್ ಸರ್ಗೋಸ್ಕರನೇ ಈ ರೀತಿ ಮಾಡಿದ್ರು ಅನ್ಕೊಳ್ಳಿ. ಇಲ್ಲಿ ಸುದೀಪ್ ಸರ್ಗೆ ಏನೋ ನಷ್ಟ ಕೂಡ ಇಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ. Because Sudeep ಸರ್ಗೆ ಆಲ್ರೆಡಿ ಅಗ್ರಿಮೆಂಟ್ ಆಗಿರುತ್ತೆ ಇಂತಿಷ್ಟು ಸಂಭಾವನೆ ಅಂತ. What ever ಅವರಿಗೆ ಬರೋ ದುಡ್ಡು ಕೂಡ ಬರುತ್ತೆ, ಅದರಲ್ಲಿ ಯಾವುದೇ ರೀತಿ ಸಮಸ್ಯೆ ಕೂಡ ಇಲ್ಲ. ಈ ರೀತಿ ಶೋನ ಹತ್ತಿಕ್ತಾ ಇದ್ದಾರೆ. ಇಲ್ಲಿ ನೋಡೋದಾದ್ರೆ ನೀವು ಗಮನಿಸಬಹುದು, ಈ ರೀತಿ ಶೋನ ಹತ್ತಿಕ್ಕೋದು ಅಥವಾ ಈ ರೀತಿ ಬಂದ್ ಮಾಡಿರೋದು ಲೀಗಲಿ ಅವ್ರು ಇಲ್ಲಿಗಲಿ ಇಲ್ಲಿ ಸರ್ಕಾರ ತಪ್ಪು ಅಂತ ಏನಿಲ್ಲ, ಇವ್ರದ್ದು ಕೂಡ ತಪ್ಪಿದೆ. ಇವ್ರದ್ದು ಏನು ಎಲ್ಲ ಸರಿಯಾಗಿದೆ ಅಂತ ಹೇಳೋದಿಲ್ಲ. ಬಟ್ ಸಮಯ ಸರಿ ಇಲ್ಲ. ಇದೇ ಸಮಯದಲ್ಲಿ ಯಾಕೆ ಮಾಡ್ಬೇಕಿತ್ತು? ಒಂದಷ್ಟು ಹಿಂದೆನೆ ಮಾಡ್ಬೋದಿತ್ತಲ್ಲ, ಬಿಗ್ ಬಾಸ್ ಶುರುವಾಗಿಂದ ಮುಂಚೆನೆ ಮಾಡ್ಬೋದಿತ್ತಲ್ಲ, ಬಿಗ್ ಬಾಸ್ ಶುರುವಾದ ಸಮಯದಲ್ಲಿ ಯಾಕೆ ಈ ರೀತಿ ಮಾಡಿದಾರೆ ಅಂತ ಹೇಳಿ ಕೇಳ್ಬೋದು. ಬಟ್ ಅದು ಅವರ ಇಷ್ಟ, ಮಾಡಿದ್ರು ಮಾಡಬಹುದು. ಅಂಡ್ ಮೇನ್ ಥಿಂಗ್ ನೋಡೋದಾದ್ರೆ ಸುದೀಪ್ ಸರ್ಗೆ ಬರೋದೆಲ್ಲ ಕೂಡ ಬಂದೇ ಬರುತ್ತೆ. ಆಕ್ಚುಲಿ ರಿಯಾಲಿಟಿ ಏನಂದ್ರೆ ಇಲ್ಲಿ ಇಷ್ಟೆಲ್ಲ ಕಾಂಟ್ರವರ್ಸಿ ಕೂಡ ಆಯ್ತು, ಮತ್ತೆ ಮತ್ತೆ ಸುದ್ದಿ ಆಯ್ತು. ಈಗ ಮತ್ತೆ ಬಿಗ್ ಬಾಸ್ ಓಪನ್ ಆದ್ರೆ ಕಲರ್ಸ್ ಕನ್ನಡಕ್ಕೆ ದೊಡ್ಡದು, ಕಲರ್ಸ್ ಕನ್ನಡಕ್ಕೆ ಸಹಾಯ ಆಗುತ್ತೆ. Because controversy ಆದಾಗ ಜನ ಕೂಡ ಎಲ್ಲ ಕಡೆ ಸುದ್ದಿ ಆದಾಗ ಜನ ಇನ್ನೂ ಕೂಡ ಹೆಚ್ಚು ಜನ ಬಿಗ್ ಬಾಸ್ ಶುರು ಆದರೆ ಮತ್ತೆ ಇನ್ನೂ ಹೆಚ್ಚು ಜನ ನೋಡ್ತಾರೆ. ಹೆಚ್ಚು ಜನ ನೋಡಿದ್ರೆ ಆ ಕಲರ್ಸ್ ಕನ್ನಡಕ್ಕೆ ಅವ್ರಿಗೆ TRP ಹಣ ಜಾಸ್ತಿ ಆಗುತ್ತೆ. ಆ ನಿಟ್ಟಿನಲ್ಲಿ ಈ ಕಡೆ ಪಾಸಿಟಿವ್ ಇದೆ, ನೆಗೆಟಿವ್ ಇದೆ. ಲಾಸ್ ಆದ್ರೆ ಲಾಸ್ ಅಂತ ಹೇಳ್ಬೋದು. ಮತ್ತೆ ಶುರು ಆದ್ರೆ ಖಂಡಿತ ಅವರಿಗೆ ಹೆಚ್ಚು TRP ಆಗುತ್ತೆ, ಹೆಚ್ಚು ಇನ್ನೂ ಕೂಡ ಪಾಪ್ಯುಲಾರಿಟಿ ಕೂಡ ಹೆಚ್ಚಿಗೆ ಆಗೋದು ಅಂತ ಹೇಳಕ್ ಇಷ್ಟಪಡ್ತೀನಿ. ಇದು ಇವತ್ತಿನ ವಿಡಿಯೋ. ಇದೇ ರೀತಿ ವಿಡಿಯೋಗೆ ನಮ್ಮನ್ನ ಫಾಲೋ ಮಾಡಿ. Thank you for watching till. Thank you.